ಆತ್ಮೀಯರೇ, ಒಂದು ಸಾರಿ ಒಂದು ಹುಡುಗಿ ತನ್ನ ಕೈಯಿಂದ ಗಿಡವನ್ನು ಬೆಳೆಸಬೇಕು ಅಂತೇಳಿ ತುಂಬ ಆಸೆಯಿಂದ ಒಂದು ಗಿಡವನ್ನು ತರ್ತಾರೆ. ಅದನ್ನು ತುಂಬ ಪ್ರೀತಿಯಿಂದ ಪ್ರತಿನಿತ್ಯ ಆರೈಕೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಆ ಗಿಡವೂ ಕೂಡ ದೊಡ್ಡ ಮರವಾಗಿ ಹೂಗಳನ್ನು, ಹಣ್ಣುಗಳನ್ನು ತುಂಬ ಚೆನ್ನಾಗಿ ಬಿಡೋದಕ್ಕೆ ಶುರು ಮಾಡುತ್ತೆ. ಹೀಗಿರಬೇಕಾದ್ರೆ ಅಕಸ್ಮಾತಾಗಿ ಆ ಹುಡುಗಿಗೆ ಆಕ್ಸಿಡೆಂಟ್ ಆಗುತ್ತೆ. ಅವರು ತುಂಬ ದಿನಗಳ ಕಾಲ ರೆಸ್ಟ್ ಮಾಡಬೇಕಾಗಿ ಬರುತ್ತೆ. ಆಗ ಆ ಗಿಡದ ಜವಾಬ್ದಾರಿ ಆ ಮನೆಯ ಕೆಲಸದವ್ರಿಗೆ ಹೋಗುತ್ತೆ. ಆ ಮನೆ ಕೆಲಸದವರು ಸಹ ಅದರ ಆರೈಕೆಯನ್ನು ಮಾಡ್ತಾ ಇರ್ತಾರೆ. ಪ್ರಕೃತಿಯ ನಿಯಮದಂತೆ ಮುಂದಿನ ಚಿಗುರಿಗಾಗಿ ಮರ ತನ್ನೆಲ್ಲ ಎಲೆಗಳನ್ನು ಉದುರಿಸ್ಬೇಕಾಗಿ ಬರುತ್ತೆ. ಎಲೆಗಳು ಉದುರುವ ಕಾಲದಲ್ಲಿ ಆ ಕೆಲಸದವ್ರಿಗೆ ಪ್ರತಿನಿತ್ಯ ತುಂಬ ಕೆಲಸ ಅಂತ ಅನಿಸ್ಬಿಡುತ್ತೆ. ಪ್ರತಿನಿತ್ಯ ಅದನ್ನು ಕ್ಲೀನ್ ಮಾಡೋದು, ಸ್ವಚ್ಛವಾಗಿಡೋದು ಅವ್ರಿಗೆ ತುಂಬ ಬೇಸರ ತಂದುಬಿಡುತ್ತೆ. ತುಂಬ ಬೇಸರದಿಂದ ಆ ಮರದ ಆರೈಕೆಯನ್ನು ಮಾಡ್ತಾ ಇರ್ತಾರೆ. ಹೀಗಿರಬೇಕಾದಾಗ ನಿಧಾನವಾಗಿ ಮರ ಹೂಗಳನ್ನು, ಹಣ್ಣುಗಳನ್ನು ಬಿಡೋದನ್ನೇ ನಿಲ್ಲಿಸಿಬಿಡುತ್ತೆ. ನಿಧಾನವಾಗಿ ಆ ಮರ ತನ್ನ ಬೆಳವಣಿಗೆಯಲ್ಲಿ ಕುಂಠಿತವನ್ನು ಕಾಣುತ್ತೆ. ಆತ್ಮೀಯರೇ, ಇಲ್ಲಿ ಗಮನಿಸಬೇಕಾದ ವಿಚಾರ ಏನೆಂದರೆ ಇಬ್ಬರ ಆರೈಕೆಗಳಲ್ಲೂ ಭಾವನೆಗಳ ಅಂತರ. ಹೌದು, ಇಂದಿನ ವಿಚಾರ ಭಾವನೆಗಳು. ನಮ್ಮ ಭಾವನೆಗಳು ಹೇಗಿರಬೇಕು ಅಂತ ನಾನು ಕೇಳಿದ್ರೆ ನನ್ನ ಪ್ರಶ್ನೆ ಮುಗಿಯೋದಕ್ಕೆ ಮುಂಚೆನೇ ನಿಮ್ಮ ಮನಸ್ಸು ಗುನುಗ್ತಾ ಇರುತ್ತೆ, ಅವಶ್ಯವಾಗಿ ನಮ್ಮ ಭಾವನೆಗಳು ಶುದ್ಧವಾಗಿರಬೇಕು ಅಂತ. ಆದರೆ ಆತ್ಮೀಯರೇ, ನಮ್ಮಲ್ಲಿ ಒಂದು ಮಾತಿದೆ, ಒಳಗೊಂದು ಹೊರಗೊಂದು ಅಂತೇಳಿ. ಮೇಲ್ನೋಟಕ್ಕೆ ಮುದ್ದು ಮುದ್ದಾಗಿ ಬರುವಂಥ ಮಾತುಗಳಲ್ಲಿ ಅಷ್ಟೇ ಮುದ್ದು ಮುದ್ದಾದ ಭಾವನೆಗಳು ಇದೆಯಾ? ದಿನನಿತ್ಯ ನಮ್ಮ ಜೀವನದ ಮಾತುಗಳಲ್ಲಿ ಅಥವಾ ವ್ಯವಹಾರಗಳಲ್ಲಿ ಅದರ ಹಿಂದಿನ ಭಾವನೆಗಳು, ಉದ್ದೇಶಗಳು ಏನು ಅಂತ ನಮ್ಗೆ ಅರ್ಥ ಆಗೋದಿಲ್ವಾ? ಆತ್ಮೀಯರೇ, ಮರಗಳೇ ಆಗಲಿ ಮೂಕ ಪ್ರಾಣಿಗಳೇ ಆಗಲಿ ಭಾವನೆಗಳನ್ನು ಅರ್ಥ ಮಾಡ್ಕೊತವೆ ಅಂದರೆ ಇನ್ನು ಮನುಷ್ಯರ ಭಾವನೆಗಳು ನಮಗೆ ಅರ್ಥ ಆಗೋದಿಲ್ವಾ? ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, face is the index of the mind ಅಂತೇಳಿ. ಮನಸ್ಸಿನ ಎಲ್ಲ ಭಾವನೆಗಳು ಮುಖದ ಮೇಲೆ ಕಾಣುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಮನುಷ್ಯರು ಅತಿಯಾದ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮುಖದ ಭಾವನೆಯನ್ನು ಕೂಡ ನಾವು ಪರಿವರ್ತನೆ ಮಾಡ್ಕೊಬಿಡ್ತೀವಿ. ಆದರೆ ವಿಪರ್ಯಾಸ ಏನು ಅಂತ ಅಂದರೆ ಭಾವನೆಗಳು ಅಗರಬತ್ತಿ ಇದ್ದ ಹಾಗೆ ಒಂದು ಸಾರಿ ಬಂತೆಂದರೆ ಬೇಡ ಬೇಡ ಎಂದರೂ ಅಂಗಳವನ್ನೆಲ್ಲ ಹರಡಿಕೊಂಡ್ಬಿಡುತ್ತೆ. ಆತ್ಮೀಯರೇ, ಹೂವನ್ನು ಹಾದು ಬಂದಂಥ ಗಾಳಿ ಸುಗಂಧವನ್ನು ತರುತ್ತೆ, ಕೊಳಚೆಯನ್ನು ಹಾದು ಬಂದಂಥ ಗಾಳಿ ದುರ್ಗಂಧವನ್ನು ತರುತ್ತೆ. ಗಾಳಿ ಒಂದೇ ಆದರೂ ಸುಗಂಧ ಹಾಗೂ ದುರ್ಗಂಧಗಳು ವಸ್ತುವಿನ ಗುಣದ ಮೇಲೆ ಆಧಾರಿತವಾಗಿರುತ್ತೆ. ಆತ್ಮೀಯರೇ, ಒಳಗೊಂದು ಹೊರಗೊಂದು ಮಾಡುವ ಅವಶ್ಯಕತೆ ಇಲ್ಲ, ಅದರಿಂದ ಪ್ರಯೋಜನವೂ ಇಲ್ಲ.
ಭಾವನೆಗಳು ಶುದ್ಧವಾಗದೆ ವಿಧಿ ಇಲ್ಲ. ಇನ್ನು ಕೊನೆಯದಾಗಿ ನಮ್ಮ ಭಾವನೆಗಳು ಹೇಗಿರಬೇಕು ಅಂತ ಕೇಳಿದ್ರೆ ಭಗವದ್ಗೀತೆ ಒಂದೇ ಸಾಲಿನಲ್ಲಿ ಉತ್ತರವನ್ನು ಕೊಡುತ್ತೆ. ಏನಪ್ಪ ಅಂದರೆ, ಅಧರ್ಮದ ಉದ್ದೇಶ ಧರ್ಮವೇ ಆಗಿದ್ದರೂ ಅಧರ್ಮವೂ ಕೂಡ ಧರ್ಮವೇ ಅಂತ ಹೇಳುತ್ತೆ. ನಮ್ಮ ಭಾವನೆಗಳು ಉದ್ದೇಶಗಳು ತುಂಬ ಮುಖ್ಯ ಆಗತ್ತೆ. ಇನ್ನು ಭಾವನೆಗಳ ಆಯ್ಕೆ ನಿಮಗೆ ಅಂತೇಳಿ ನಾನು ಇಂದಿನ ವಿಚಾರವನ್ನು ಮುಗಿಸುವುದಕ್ಕೆ ಮುಂಚೆ ಅವಶ್ಯವಾಗಿ ನಮ್ಮ ಭಾವನೆಗಳು, ಉದ್ದೇಶಗಳು ಶುದ್ಧವಾಗಿರಲಿ ಅಂತ ಹೇಳಿ ಇಂದಿನ ವಿಚಾರದ ವಿಮರ್ಶೆಯನ್ನು ನಿಮ್ಗೆ ಒಪ್ಪಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ.